ನಟ ವಿಜಯ್ ವರ್ಮಾ ಅವರು 10 ವರ್ಷದ ಹಿಂದಿನ ದಿನಗಳನ್ನ ನೆನಪಿಸಿಕೊಂಡಿದ್ದಾರೆ. 2016ರಲ್ಲಿ ಅವರ ಜೀವನದಲ್ಲಿ ಏನೆಲ್ಲ ಆಯ್ತು ಅನ್ನುವಂಥ ಥ್ರೋಬ್ಯಾಕ್ ಪೋಸ್ಟ್ ಒಂದನ್ನ ತಮ್ಮ ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. ಥ್ರೋಬ್ಯಾಕ್ ಫೋಟೋಗಳಲ್ಲಿ ಬಾಲಿವುಡ್ ಸೂಪರ್ ಸ್ಟಾರ್ Amithab Bachan ಮನೆಯಲ್ಲಿ ತೆಗೆದುಕೊಂಡಂತಹ ಸೆಲ್ಫಿಯೂ ಇದೆ. ಅದರ ವಿಶೇಷತೆಯೇ ಈಗ ಎಲ್ಲರ ಹುಬ್ಬೇರುವಂತೆ ಮಾಡಿದೆ. ಅದೇನು ಅಂದ್ರೆ, ಬಿಗ್ ಬಿ ಮನೆಯಲ್ಲಿ Golden Toilet ಇದೆ. ಎಸ್ ವೀಕ್ಷಕರೇ, ನಟ ವಿಜಯ್ ವರ್ಮಾ ಅವರ ಥ್ರೋಬ್ಯಾಕ್ ಪೋಸ್ಟ್ನಲ್ಲಿ 2016ರ ನೆನಪುಗಳನ್ನ ಮರುಕಳಿಸುವಂತಹ ಫೋಟೋಗಳನ್ನ ಹಂಚಿಕೊಂಡಿದ್ದಾರೆ. ಇದರಲ್ಲಿ ವಿಜಯ್ ಅವರ ವೃತ್ತಿ ಜೀವನದ ಪ್ರಮುಖ ಕ್ಷಣಗಳಲ್ಲಿ ತೆಗೆದುಕೊಂಡಂತಹ ಫೋಟೋಗಳಿವೆ. ಅದರಲ್ಲಿ ಒಂದು ಸೆಲ್ಫಿ ಬಚ್ಚನ್ ಅವರ ಮನೆಯ ಸ್ನಾನಗೃಹದಲ್ಲಿರುವಂತಹ ಚಿನ್ನದ ಬಣ್ಣದ ಶೌಚಾಲಯ. ಇದಕ್ಕೆ ಹಲವರು ಆಶ್ಚರ್ಯವನ್ನ ಪಟ್ಟು ಕಾಮೆಂಟ್ಗಳನ್ನ ಹಾಕಿದ್ದಾರೆ. ಇನ್ನು ವಿಜಯ್ ವರ್ಮಾ ಈ ಫೋಟೋಗೆ ಎಮೋಷನಲ್ ಆಗಿ ಶೀರ್ಷಿಕೆಯನ್ನ ಬರೆದುಕೊಂಡಿದ್ದಾರೆ. ಪೋಸ್ಟ್ ನಲ್ಲಿ 2016 ನನಗೆ ವಿಶೇಷ ವರ್ಷವಾಗಿತ್ತು. ಪಿಂಕ್ ಚಿತ್ರದಲ್ಲಿ ಬಿಗ್ ಬಿ ಮತ್ತು ಶೋಜಿತ್ ದಾ ಅವರ ಜೊತೆಗೆ ಕೆಲಸ ಮಾಡುವಂತ ಅವಕಾಶ ಸಿಕ್ತು. Amithab Bachan ಮನೆಯಲ್ಲಿ ಚಿನ್ನದ ಶೌಚಾಲಯದ ಜೊತೆಗೆ ಸೆಲ್ಫಿ ತೆಗೆದುಕೊಂಡೆ. ಕ್ರಿಕೆಟ್ ದೇವರು ಸಚಿನ್ ತೆಂಡೂಲ್ಕರ್ ಅನ್ನ ಭೇಟಿ ಮಾಡಿದೆ. ಸಂಜಯ್ ಮಲ್ಹೋತ್ರಾ ಮತ್ತು ಫಾತಿಮಾ ಸನಾ ಶೇಖ್ ಅವರನ್ನ ಕೂಡ ಭೇಟಿಯಾದೆ. ನನ್ನ ಇಷ್ಟದ ಇರ್ಫಾನ್ ಖಾನ್ ಅವರನ್ನ ಭೇಟಿ ಮಾಡಿದ್ದೆ ಅಂತ ಹೇಳಿ ಪೋಸ್ಟ್ನಲ್ಲಿ ವಿಜಯ್ ವರ್ಮಾ ಬರೆದುಕೊಂಡಿದ್ದಾರೆ. ಸದ್ಯ ಬಚ್ಚನ್ ಮನೆಯಲ್ಲಿ ಚಿನ್ನದ ಟಾಯ್ಲೆಟ್ ಇದೆ ಅನ್ನೋ ವಿಚಾರ ಈಗ ಟ್ರೆಂಡಿಂಗ್ ನಲ್ಲಿದ್ದು ಚರ್ಚೆಗೆ ಗ್ರಾಸವಾಗಿದೆ. ಇದಾಗಿತ್ತು ಫೋಕಸ್ನ ಸ್ಪೆಷಲ್ ರಿಪೋರ್ಟ್. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.